ನಮಸ್ತೆ ನಾನು ನರಸಿಂಹಮೂರ್ತಿ ಅಂತ ಅಂಚಿಪುರ ಗ್ರಾಮ ನಾನು ಅಂಚಿಪುರ ಗ್ರಾಮದ ನಾನು ಒಬ್ಬ ಹಾಲು ನಾನು ಹಾಲು ಹಾಕಿ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ನಾನು ಒಬ್ಬ ಸದಸ್ಯರಾಗಿದ್ದೀನಿ ಈಗ ಅಂಚೀಪುರ ಗ್ರಾಮದಲ್ಲಿ ಈ ಹಿಂದೆ ನಡೆದಂಥ ಶ್ರೀ ಭವನಿಶಂಕರ್ ಬೈರೇಗೌಡರು ಅಂತ ಹೇಳಿ ಏನಿದ್ದಾರೆ ಅವರು ಈಗ ನಿರ್ದೇಶಕರ ಸ್ಥಾನಕ್ಕೆ ಇದು ಮಾಡ್ತಾಯಿದ್ದಾರೆ ಈ ಹಿಂದೆ ಅವರು ಯಾವ್ಯಾವ ರೀತಿ ಏನೇನು ಮಾಡಿದರು ಅಂತ ಹೇಳ್ಬಿಟ್ಟು ಅಂಚೀಪುರದಲ್ಲಿ ಈಗ ಅವ್ರದ್ದು ನಾನು ಎಲ್ಲ ಪ್ರತಿಯೊಂದು ಇದನ್ನು ನೋಡ್ತಾ ಇದ್ದೀನಿ ಯೂಟ್ಯೂಬ್ನಲ್ಲಿ ಮತ್ತೊಂದರಲ್ಲಿ ಎಲ್ಲದರಲ್ಲೂ ನೋಡ್ತಾ ಇದ್ದೀನಿ ಇವರು ಸುಮ್ಮನೆ ಇಲ್ಲ ಸಲ್ಲದ ಆರೋಪಗಳನ್ನ ಭಾಷರ ಮೇಲೆ ಇಲ್ಲದ್ದೆಲ್ಲ ಮಾಡ್ತಾ ಇದ್ದಾರೆ ಮೊದಲು ಇವ್ರು ಕರೆಕ್ಟಾಗಿದ್ದಾರಾ ಅಂತ ಇವರು ವಿಮರ್ಶೆ ಆತ್ಮವಿಮರ್ಶೆ ಮಾಡ್ಕೊಂಡ್ಲಿ ಫಸ್ಟು ಇವರು ಮೊದಲು ಆತ್ಮವಿಮರ್ಶೆ ಮಾಡಿಕೊಂಡು ಮೊದಲು ಭಾಸ್ಕರ್ ಅವ್ರನ್ನ ಗೆಲ್ಲಿಸ್ತಂಥವ್ರೇ ಈ ಬೈರೇಗೌಡರು ಪಾಪ ತಿಮ್ರಾಜಣ್ಣ ಏಳು ಬಾರಿ ಗೆದ್ದಿದ್ರು ಅವ್ರನ್ನ ತುಳಿಬೇಕು ಅಂತ ಹೇಳ್ಬಿಟ್ಟು ಅವ್ರನ್ನ ಅವರು ಇದ್ದರೆ ಇವ್ರಿಗೆ ಸೀಟ್ ಸಿಗೋಲ್ಲ ಅನ್ನೋ ಒಂದೇ ಒಂದು ಕಾರಣದಿಂದಾಗಿ ಅವ್ರಿಗೆ ಸಪೋರ್ಟ್ ಮಾಡಿದ್ರು ಅವಾಗ ಮೊದಲು ಸಪೋರ್ಟ್ ಮಾಡಿ ಆನಂತರ ಏನು ಮಾಡಿದ್ರು ಭಾಸ್ಕರ್ ಅವ್ರಿಗೆ ಇದನ್ನ ಮಾಡ್ರು ಅಲ್ಲಿ ಯಾರೋ ನಲ್ವತ್ತು ಕೋಟಿ ಹೊಡೆದ್ಬಿಟ್ರು ಅಂತ ಇವ್ರು ಏನು ಸುಳ್ಳು ಆರೋಪ ಮಾಡ್ತಾ ಇದ್ದಾರೆ ಅಂದರೆ ನಲವತ್ತು ಕೋಟಿ ಅಲ್ಲಿಂದ ಸಿಗ್ತಾ ಇದೆ ಅಂದರೆ ನಾನು ಯಾಕೆ ಹೋಗಬಾರ್ದು ಅನ್ನೋ ಒಂದೇ ಒಂದು ದುರುದ್ದೇಶ ಇವರು ಏನಕ್ಕೆ ಇದಕ್ಕೆ ಸ್ಥಾನಕ್ಕೆ ನಿಂತಿದ್ದಾರೆ ಇವರು ಬೊಮ್ಮಲ್ ನಿರ್ದೇಶಕರ ಸ್ಥಾನಕ್ಕೆ ಏನಕ್ಕೆ ನಿಂತಿದ್ದಾರೆ ಅಂದರೆ ಅಲ್ಲಿಂದ ನಲವತ್ತು ಕೋಟಿ ಮೇಲೆ ಆಸೆ ಅಷ್ಟೇ ಇವರಿಗೆ ಇವರು ಒಂದು ರೂಪಾಯಿಯೂ ಸಹ ಈ ಅಂಚಿಪುರದಲ್ಲಿ ನಾನು ಹುಟ್ಟಾಗಿಂದ ಇವರು ನೋಡ್ತಾ ಇದ್ದೀನಿ ನಮ್ಮ ತಂದೆ ಮಾಜಿ ಸೆಕ್ರೆಟರಿ ಆಗಿದ್ದರು ಅಲ್ಲಿಂದ ಡೈರಿ ಆಗಿದ್ರು ಮೂವತ್ತೆರಡು ವರ್ಷಗಳ ಕಾಲ ಒಂದೇ ಒಂದು ಇದಿಲ್ದಂಗೆ ಏನಿದೆ ನಮ್ಮ ತಂದೆಯವರು ಇದನ್ನ ಹಾಲಿನ ಡೈರಿ ಉದ್ಧಾರ ಮಾಡಕ್ಕೆ ಎಷ್ಟು ಇದು ಮಾಡಿದ್ದಾರೆ ಅಂತೇಳಿ ಅಂಚಿಪುರ ಜನತೆ ಕೇಳಿದ್ರೆ ಗೊತ್ತಾಗ್ತದೆ ಅದೇ ಬೇರೆಗೌಡ್ರಿಗೂ ಗೊತ್ತು ಅದೇನು ಬೇರೆಗೌಡ್ರಿಗೂ ಗೊತ್ತಿಲ್ಲ ಇರ್ತಕ್ಕಂಥ ವಿಷಯ ಏನಲ್ಲ ಆದರೆ ಇಷ್ಟೆಲ್ಲ ಇದೊಂದು ಮಾಡ್ಕೊಂಡು ಇವರು ಮೊನ್ನೆ ನಡೆದಂಥ ಹಾಲಿನ ಡೈರಿ ಚುನಾವಣೆಯಲ್ಲಿ ಇವರು ಒಂದು ಓಟ್ಗೆ ಎಂಬತ್ತೊಂಬತ್ತು ಓಟ್ ಇತ್ತು ಎಂಬತ್ತೊಂಬತ್ತು ಓಟ್ಗೆ ಫಸ್ಟು ನಮ್ಮ ಇಡೀ ಊರೆಲ್ಲ ಒಂದು ಮಾಡ್ಕೊಂಬಿಡೋಣಪ್ಪ ಅಂತೇಳಿ ಮನೆತಕ್ಕ ಕರೆದು ಆಯಿತು ನಮ್ಮನೆಲ್ಲ ಜೊತೆ ಕರ್ಕೊಂಡು ಕುಂಡ್ರುಸೊಂಡ್ರು ಮಾಡ್ಬಿಡಣ ಆಯಿತು ಯಾರ್ಯಾರು ಕ ಹೇಳ್ಬೇಕು ಮೂರ್ತಿ ಹೇಳಪ್ಪ ಅಂತ ಕೇಳ್ಬಿಟ್ಟು ಆನಂತರ ನಾವೇನು ಮಾಡಿದ್ವಿ ಆಯ್ತು ಇನ್ನು ತಿಂದಾರ ಪೈಕಿಗೆ ಒಬ್ಬೊಬ್ರನ್ನ ಮಾಡ್ಕೊಳೋಣ ಈ ರೀತಿ ಒಂದು ಹೆಸ್ರನ್ನ ತಗೊಳ್ಳ್ರಣ ಅಂತ ಹೇಳಿ ಕೊಟ್ಬಿಟ್ಟು ನಾವು ಬಂದರೆ ಇವರು ಹೋಗಿ ನಾಮಪತ್ರ ತಗೊಂಡು ಹೋಗಿ ಅವ್ರು ಮನೆ ಹೋಗಿ ಎಲ್ಲರಿಗೂ ಸೈನ್ ಹಾಕ್ಸ್ಬಿಟ್ಟು ಪ್ರತಿಯೊಬ್ಬರೂ ತಗೊಂಬಂದರು ಇವರು ಆಮೇಲೆ ಹದಿನೈದು ದಿವಸ ಮತದಾರರನ್ನ ಆಚೆಗೆ ಬಿಡ್ದಂಗೆ ನೀನೆ ಅವಲ್ಲ ಮಟನ್ ಒಟ್ಟು ಸಮೇತ ಒಬ್ಬೊಬ್ರಿಗೆ ಇಪ್ಪತ್ತೈದು ಸಾವಿರ ಇಪ್ಪತ್ತೈದು ಸಾವಿರ ದುಡ್ಡುಗಳ್ನ ಕೊಟ್ಕೊಂಡು ಟೋಟಲ್ ಮೂವತ್ತು ಲಕ್ಷ ಖರ್ಚು ಮಾಡಿದ್ದಾರೆ ಟೋಟಲ್ ಒಂದು ಡೈರಿ ಎಲೆಕ್ಷನ್ ಮಾಡ್ಕೊಂಡು ಇವ್ರಿಗೆ ಇಲ್ಲಕ್ಕೆ ಮೂವತ್ತು ಲಕ್ಷ ರೂಪಾಯಿ ಯಾರಾದರೂ ಒಬ್ಬ ರೈತ ಮಾಮೂಲಿ ರೈತ ಖರ್ಚು ಮಾಡೋಕ್ಕಾಗುತ್ತಾ ಆಗಲ್ಲ ಎರಡು ಬೆಳ್ಳಿ ದೀಪ ಬೇರೆ ಎರಡು ಬೆಳ್ಳಿ ದೀಪ ಇಪ್ಪತ್ತೈದು ಸಾವಿರ ಇಪ್ಪತ್ತೈದು ಸಾವಿರ ಒಬ್ಬೊಬ್ರಿಗೆ ದುಡ್ಡು ಕೊಟ್ಕೊಂಡು ಇವರು ಏನೋ ಮಾಡಿ ಗೆದ್ದುಬಿಟ್ರು ಬಿಡಿ ಗೆದ್ದರು ಅದನ್ನು ಇದನ್ನು ಮಾಡಿದ್ರು ಆಯಿತು ಅದ್ರದ್ದು ಮುಗೀತು ಆನಂತರ ಏನಾಯಿತು ಈ ದೇಸಿ ಹಸು ಅಂತ ಹೇಳ್ಬಿಟ್ಟು ತಳಿ ಅಂತೇಳಿ ದೇಸಿ ಹಸುವಿನ ಹಾಲು ಅಂತಂದರೆ ಅದು ತುಂಬ ಮಕ್ಕಳಿಗೆ ಒಳ್ಳೆಯ ಪ್ರೋಟೀನ್ಯುಕ್ತವಾದಂಥ ಹಾಲು ಅಂತೇಳಿ ನಮ್ಮ ಬೆಂಗಳೂರು ಡೈರಿ ಅವರು ಇದು ಮಾಡಿದ್ದಾರೆ ಅದಕ್ಕೇನು ಮಾಡಿದ್ರು ಇವರು ಎಲ್ಲ ಕಟ್ಕೊಂಡಿದ್ರು ಮೂವತ್ತು ನಲ್ವತ್ತು ಎಮ್ಮೆಗಳಿದ್ದಾವ್ರ ಹತ್ರ ಎವರೆ ಎಮ್ಮೆ ಆಲ್ನೂ ಎರಡು ಎರಡು ಹಸು ಇದ್ದು ಅವರು ಇದು ಸಹಿವಾಲ್ ಅಂತೇಳಿ ದೇಸಿ ಹಸು ಅಂದರೆ ನಾಟಿ ಹಸು ಮತ್ತು ಇವು ಗಿರ್ರಸು ಮತ್ತು ಇವು ಈ ಗಿ ಗಿಡ್ಡ ಈ ನಾಲ್ಕು ತಳಿ ಮಾತ್ರಕ್ಕೆ ದೇಸಿ ಹೆಸು ಅಂತ ಅನ್ಸ್ಕೊಳ್ಳುತ್ತೆ ಆ ವಾಲ್ನ ಯಾಕೆ ಅಂದರೆ ಅತಿ ಹೆಚ್ಚು ಅಮೌಂಟ್ ಕೊಟ್ಟು ಎಪ್ಪತ್ತು ರೂಪಾಯಿವರೆಗೂ ಕೊಡ್ತಾರೆ ಒಂದು ಲೀಟ್ರ್ ಹಾಲಿಗೆ ಎಪ್ಪತ್ತು ರೂಪಾಯಿ ಕೊಡ್ತಾರೆ ಅದೇ ಸಿಮ್ ಎಸಿನ್ ಹಾಲು ಅಂತಂದರೆ ಮೂವತ್ತೆರಡು ರೂಪಾಯಿ ಕೊಡ್ತಾಯಿದ್ರು ಈ ಥರ ಕೊಡ್ತಾಯಿದ್ರು ಈಗೇನು ಮಾಡಿದ್ರು ಸಿಮಿ ಎಸಿನ್ ಮಿಕ್ಸ್ ಮಾಡಿದ್ರು ಇದಕ್ಕೆ ಯಾರಿಗೂ ಗೊತ್ತಾಗಲ್ಲ ಆಮೇಲೆ ಎಮ್ಮೆ ಅಲ್ಲೋ ಇವ್ರದ್ದು ಎಮ್ಮೆ ಜಾಸ್ತಿ ಇದ್ದರಿಂದ ಎರಡು ಹಸ ಮಾತ್ರ ಸಾಯಿ ಹಾಲು ಎರಡು ಹಸಿನ ಹಾಲಿಗೆ ಇವ್ರು ಪೂರ್ತಿ ತಾಂಡಕ್ಕೆ ನಲವತ್ತು ಲೀಟ್ರ್ ಪೂರ್ತಿ ಹಾಕ್ಬಿಡೋರು ಒಂದು ಕಡೆಯಿಂದ ನಲ್ವತ್ತು ಲೀಟ್ರ್ ಹಾಲನ್ನ ಹಾಕಿದ್ರೆ ಒಂದು ದಿನಕ್ಕೆ ಎಂಬತ್ತು ಲೀಟ್ರ್ ಆಯಿತು ಒಂದು ಟೈಮಿಗೆ ನಲ್ವತ್ತು ಲೀಟ್ರ್ ಹಾಕೋರು ಎಂಬತ್ತು ಲೀಟ್ರ್ ಆಯಿತು ಎಂಬತ್ತು ಲೀಟ್ರಿಗೆ ಎಷ್ಟೆಷ್ಟಾಯಿತು ತಿರುಗೋ ಮೂವತ್ತು ನಲ್ವತ್ತು ರೂಪಾಯಿ ಎಕ್ಸ್ಟ್ರಾ ಆಯಿತು ಒಂದು ಲೀಟ್ರಿಗೆ ನಾವು ನಲ್ವತ್ತು ರೂಪಾಯಿ ಎಕ್ಸ್ಟ್ರಾ ಆದರೆ ನಾಲ್ಕು ಮೂರಲ್ಲಿ ಹನ್ನೆರಡು ಒಂದು ಎಷ್ಟಾಯಿತು ಒಂದು ತಿಂಗ್ಳಿಗೆ ಒಂದು ಲಕ್ಷ ರೂಪಾಯಿ ಹತ್ತಿರ ಎಂಬತ್ತರಿಂದ ಒಂದು ಲಕ್ಷ ರೂಪಾಯಿ ಲಾಭ ಮಾಡ್ಕೊಳ್ಳೋ ಉದ್ದೇಶ ಅಷ್ಟೇ ಇವ್ರದ್ದು ಏನೂ ಇರಲಿಲ್ಲ ಹಾಗಾಗಿ ಈ ಥರ ಮಾಡಿದ್ದಾರೆ ಆನಂತರ ಅದನ್ನೇನು ಮಾಡಿದ್ರು ನಾವು ಇದೆಲ್ಲ ನಮಗೆ ವಿಚಾರ ಯಾರಿಗೂ ಗೊತ್ತೇ ಇರಲಿಲ್ಲ ಆಮೇಲೆ ರೈತರು ಇದು ಹೆಂಗಪ್ಪ ಉದ್ಧಾರ ಆಗತ್ತದೆ ಅಂದರೆ ನೋಡಿ ಈ ಥರ ವಾಮಮಾರ್ಗದಿಂದ ದುಡ್ಡು ಮಾಡ್ಕೊಂಡು ಮಾಡೋಕ್ಕೆ ಒಂದೇ ಒಂದು ಉದ್ದೇಶಕ್ಕೋಸ್ಕರ ಇದನ್ನ ಮಾಡ್ಕೊಂಡ್ರೆ ಅಷ್ಟೇ ಆಮೇಲೆ ಇಲ್ಲಿನ ಏನಿದೆಯಾ ನಮ್ಮ ಅಂಚಿಪುರ ಸಿ ಆಲಿ ಇರತಕ್ಕಂಥ ಆಲಿ ಸೆಕ್ರೆಟ್ರಿಗಳು ಅವ್ರನ್ನೆಲ್ಲ ಎದರ್ಸ್ಕೊಂಡು ಮಡ್ಕೊಂಬಿಟ್ಟವ್ರೆ ಅವ್ರು ಇವ್ರು ಏನು ಹೇಳ್ತಾರೋ ಹಂಗೆ ಮಾತ್ರ ನೀನೆ ಇವರು ಏನೇನೋ ಹೇಳ್ತಾ ಇರ್ತಾರೆ ನಾವು ಬಿಲ್ಡಿಂಗ್ ಕಟ್ಬಿಟ್ವಿ ಅದು ಮಾಡ್ಬಿಟ್ವಿ ಇದು ಮಾಡ್ಬಿಟ್ವಿ ಅಂತ ಯಾವ ಬಿಲ್ಡಿಂಗ್ ಕಟ್ಟಿದ್ದಾರೆ ಸ್ವಾಮಿ ಯಾರು ಇವರು ಒಂದು ರೂಪಾಯಿ ಯಾವುದನ್ನು ಕೈಯಿಂದ ಹಾಕಿ ಬಿಲ್ಡಿಂಗ್ ಕಟ್ಟಿದ್ದಾರಾ ಎಲ್ಲಾದರೂ ಅಂಚಿಪುರ ಡೈರಿಗೆ ನನ್ನ ಸ್ವಂತ ಹಣದಿಂದ ಇಷ್ಟು ಕಟ್ಟಿದ್ದೀನಿ ಅಂತೆಲ್ಲ ನಾ ಹೇಳಿ ಎಲ್ಲೂ ಇಲ್ಲ ಯಾಕೆ ಸರ್ಕಾರ ದುಡ್ಡಿತ್ತು ಡೈರಿ ದುಡ್ಡು ಉಳಿಸಿದ್ರು ಧರ್ಮಸ್ಥಳದಿತ್ತು ಎಲ್ಲ ಸೇರಿಸಿದ್ರು ಕಟ್ಟಿದ್ರು ಇವರೇ ಆಗಬೇಕಾ ಆಮೇಲೆ ಅದನ್ನು ಕಟ್ಟಬೇಕಾದ್ರೂ ಅಷ್ಟೇ ಕಾಂಟ್ರಾಕ್ಟ್ರಿಗೆ ಕೊಡಲಿಲ್ಲ ಸ್ವಂತ ತಮ್ಮ ಅಣ್ಣನ ಮಗನಾದಂಥ ವಿಜಯ್ ಕುಮಾರ್ನವನಿಗೆ ಇದನ್ನು ಕೊಟ್ಟರು ಯಾರಿಗೆ ಇವ್ರಿಗೆ ಯಾರಿಗೂ ಕೊಡಲಿಲ್ಲ ಅವಾಗ ಅದನ್ನು ಅವ್ರಿಗೆ ಕೊಟ್ಟಿದ್ದಾರೆ ಯಾಕೆಂದ್ರೆ ಅವ್ನು ಒಂದು ಎರಡು ಕಾಸು ಮಾಡ್ಕೊಂಡ್ಲಿ ಅಂತ ಅಷ್ಟೇ ಬಿಲ್ಡಿಂಗ್ ಕಟ್ಟಿದ್ದು ಉದ್ದೇಶನೂ ಅದೇ ಬಿಲ್ಡಿಂಗ್ ಆಲ್ರೆಡಿ ಚೆನ್ನಾಗಿರೋ ಬಿಲ್ಡಿಂಗೇ ಇದೆ ಅದನ್ನ ಬಿಟ್ಬಿಟ್ಟು ಏನು ಏನ್ಮಾಡ್ರ್ರು ಶಾಲೆ ಇದ್ದಿದ್ದ ಜಾಗನ ಶಾಲೆ ಇದ್ದಿದ್ದ ಜಾಗನ ಉಲ್ಡಿಸಿದ್ರು ಅವರು ಶಾಲೆನ ಉಳಿಸ್ಬಿಟ್ಟು ತಾಂಬಂದು ಅದರೊಳಗೆ ಬಿಲ್ಡಿಂಗ್ ಕಟ್ಟಿದ್ರು ಪಾಪ ಇದನ್ನ ಮಾಡ್ರಿ ಅದು ಕೇಸ್ ಆಗೈತೆ ಶಾಲೆ ಇದ್ದು ಅಲ್ಲಿ ಆಲ್ರೆಡಿ ಶಾಲೆ ಇದ್ದಿದ್ದನ್ನ ಎರಡು ಬಿಲ್ಡಿಂಗ್ ನಾವೆಲ್ಲ ಓದಂಥದ್ದು ಇಡೀ ಎಲ್ಲರೂ ನಮ್ಮ ಶಾಲೆ ನಮ್ಮ ನಮ್ಮೂರಿನಾಗೆಲ್ಲ ಓದ್ದಂಥ ಶಾಲೆ ಇರೋ ಜಾಗನೇ ಉಳಿಸ್ಬಿಟ್ಟು ಇವರು ಅಲ್ಲಿ ಡೈರಿ ತಗೊಂಬಂದು ಕುಂಠರ್ಸೋರು ಏನೋ ಜನಕ್ಕೆ ಜನಗೂ ಉಪಯೋಗ ಮಾಡ್ತೀವಿ ಅಂತ ಹೇಳಿ ಅದು ಕೇಸಾಯಿತು ಕೇಸ್ ಏನೋ ಇವ್ರಂತಾನೆ ಏನೋ ಮಾಡ್ಕೊಂಡ್ರು ಬಿಡಿ ಅದ ಕೇಸ್ ಯಾವ ರೀತಿ ಆಗುತ್ತೆ ಪಿ ಪಿ ಪಬ್ಲಿಕ್ ಪ್ರಾಸಿಕ್ಯೂಟರ್ ಆ ತರವಾದ ಮಾಡಿದ್ರು ಇದೆಲ್ಲ ಎಲ್ಲ ಗೊತ್ತಿದೆ ಜನಗಳಿಗೆ ಈ ತರ ಮಾಡಿ ಶಾಲೆ ಜಾಗನ ಉಳಿಸ್ಬಿಟ್ಟು ಇದು ಮಾಡಿದ್ರು ಆಯಿತು ಅದಾಯ್ತು ಅದಾದ ನಂತರ ಆಮೇಲೆ ಏನು ಮಾಡಿದ್ರು ಡೈರಿಯಿಂದ ಕಳಿಸಿದ್ರು ಇದನ್ನ ಯಾರನ್ನ ಸು ಅವ್ರನ್ನೆಲ್ಲ ಹಾಲು ಪರೀಕ್ಷೆ ಮಾಡೋಕ್ಕೆ ಯಾಕಪ್ಪ ಇಷ್ಟೊಂದು ಜಾಸ್ತಿ ಬರ್ತಾ ಅದು ಅಷ್ಟೊಂದು ಅಷ್ಟೊಂದು ಗಿರಸವ ಅಷ್ಟೊಂದು ಇದೆಯಾ ನಾಟಿ ಎಸ್ಸಿಂದ ಅಷ್ಟೊಂದು ಹಾಲು ಹಾಕ್ತಾರ ಅಂತ ಹೇಳಿ ಕಳಿಸ್ದಾಗ ಇವ್ರೇನು ಮಾಡಿದ್ರು ಕಳಿಸ್ಬೇಕಾಯ್ತು ಬಂದಾಗ ಇದನ್ನ ಮಾಡಬೇಕಾಗಿತ್ತು ಯಾರೋ ಬಂದ್ರ ಆಯಿತು ಅಂತ ಹೇಳಿ ನಾವು ಪ್ರತ್ಯಕ್ಷವಾಗಿ ಕಂಡೋದು ಸೀದಾ ಕರ್ಕೊಂಬಂದರು ಅವ್ರನ್ನ ಬಂದಿದ್ರು ಕಳತನ ಮಾಡೋಕೆ ಬಂದಿದ್ರು ಅಂತ ಅವ್ರ ಮೇಲೆ ಎಫ್ ಐ ಆರ್ ಮಾಡಿದ್ದಾರೆ ಯಾರವ್ರ ಹೆಸರನ್ನ ಲೀಲಾಜಾಲವಾಗಿ ಹೇಳ್ತಾರೆ ನಮ್ಮ ಬೈರೇಗೌಡರು ಯಾರೋ ಶಶಿದಾರರು ಗೀರು ಅವರೆಲ್ಲ ಬಂದಿದ್ರು ಕಣ್ರಿ ಕುಂಡ್ರು ಸು ಕಾಫಿ ಕೊಟ್ಟ ಕಣ್ರಿ ಅಂತ ಹೇಳ್ತಾರೆ ನಾವು ಇಲ್ಲಿ ಪ್ರತ್ಯಕ್ಷ ದರ್ಶಿಗಳಿದ್ದೀವಿ ಒಳಗಡೆ ಕೂಡಾಕಿ ಅವ್ರ ನವ್ಯಾಚ ಶಬ್ದಗಳಿಂದ ಬೈದು ಒಡೆಯೋದು ಒಂದು ಬಾಕಿ ಇತ್ತು ಅಷ್ಟೇ ಅವರಿಗೆ ಅಲ್ಲಿ ಹಿಂದೆ ಹೊಡೆದಿದಾರೆ ಏನೋ ಇವ್ ಮೂರು ಗಂಟೆಗೆ ಬಂದ್ಬಿಟ್ರೆ ಎರಡು ಗಂಟೆಗೆ ಬಂದ್ಬಿಟ್ಟು ಮನೆ ಕಳ್ತನ ಮಾಡಕ್ಕೆ ಬಂದಿದ್ರು ಅಂತ ಎಫ್ ಐ ಆರ್ ಕಟ್ಟಿ ಎಫ್ ಐ ಆರ್ ಮಾಡಿರೋ ಅವ್ರ ಮೇಲೆ ಎಫ್ಐಆರ್ ಮಾಡಿರೋಂಥ ಕಾಪಿನೂ ಸಹ ಇದೆ ಇವರೇ ಕಾಪಿ ಮಾಡಿಬಿಟ್ಟು ಇಲ್ಲ ನಾನು ಟೀ ಕೊಟ್ಟು ಗಳಿಸ್ತೀನಿ ಅವ್ರನ್ನ ಏನಪ್ಪಾ ಆ ಥರ ಮಾಡ್ತೀನಪ್ಪ ಅಂತ ಹೇಳ್ತೀರಲ್ಲ ನಿಮಗೆ ನೀವು ಆತ್ಮವಿಮರ್ಶೆ ಮಾಡ್ಕೊಳ್ಬೇಕು ನೀವು ಆ ಥರ ಮಾಡ್ಕೊಂಡು ನೀವು ಇದನ್ನು ಮಾಡಬೇಕು ಆಮೇಲೆ ಊರಿನ ವಿಚಾರದಲ್ಲೂ ಅಷ್ಟೇನೇ ಒಂದೇ ಒಂದು ಇದುವರೆಗೂ